ಏನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬ್ರೇಕ್ಫಾಸ್ಟ್ ಇವರು ಕಚ್ಚಾಡಿ, ಇವರು ಮಾಧ್ಯಮಕ್ಕೆ ಹೋಗಿ, ಇವರು ಬಡದಾಟ ಮಾಡಿ ಡೆಲ್ಲಿಗೆ ಹೋಗಿ ಪಂಚತಾರ ಹೋಟ್ಲಲ್ಲಿ ವಸತಿ ಮಾಡಿ ಫೋಟೋ ರಿಲೀಸ್ ಮಾಡ್ತಾರೆ. ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಲ್ಲ ಇದು ಪ್ರತಿಪಕ್ಷಗಳ ಆರೋಪ, BJP JDS ಅಂತ ಹೇಳ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವೇನು ಟ್ವೀಟ್ ಮಾಡಿದ್ರಿ, ಉಪಮುಖ್ಯಮಂತ್ರಿಗಳೇನು ಟ್ವೀಟ್ ವಾರ ಆಯಿತು, ರಾಜ್ಯ ಜನ ಎಲ್ಲವೂ ನೋಡಿದ್ದಾರೆ, ಮಾಧ್ಯಮದಲ್ಲಿ ವರದಿಯಾಗಿದೆ, ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ನೀವೇ ಬೆತ್ತಲೆ ಮಾಡ್ಕೊಂಡ್ಬಿಟ್ಟಿದ್ದೀರಿ ಕಾಂಗ್ರೆಸ್. ಈಗ ಆಂತರಿಕ ಕಚ್ಚಾಟ. ನಿನ್ನೆ ದಿವಸ ಜಂಟಿ ಪತ್ರಿಕಾ ಗೋಷ್ಠಿ, ಅರೆ ಮಾತಾಡಿದರೆ ಆಯಿತು, ಮುತ್ತು ಹೊಡೆದ್ರು ಹೋಯ್ತು, ಒಡೆದು ಮಡಿಕೆ ಕೂಡಲ್ಲ, ಸುಮ್ಮನೆ ತಾತ್ಕಾಲಿಕ ನಿಮ್ಮ ಜಗಳದಲ್ಲಿ ರಾಜ್ಯದ ರೈತರು ಬೀದಿ ಮೇಲೆ ಮಲಗೋ ಸ್ಥಿತಿ ಇದೆ. ನಿಮ್ಮ ಆಂತರಿಕ ಕಚ್ಚಾಟ ಇದು ಇಲ್ಲಿ ನಿಲ್ಲಲ್ಲ, ತೇಪೆ ಹಚ್ಚಿದಂಗಾಗಿದೆ. ನಾವು ಹೇಳ್ತಾ ಇದ್ದೀವಿ, ತಕ್ಷಣ ಮೆಕ್ಕೆಜೋಳ ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು, ರಾಜ್ಯ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದೀವಿ.
ಈ ದಾವಣಗೆರೆಯಲ್ಲೂ ಖರೀದಿ ಕೇಂದ್ರ ತೆರೆದಿಲ್ಲ.
ಎಲ್ಲಿ ತೆಗೆದಾರೆ? ತೆಗೆದಿಲ್ಲ. ಮುಖ್ಯಮಂತ್ರಿಗಳು KMF ಪತ್ರ ಬರ್ತಾರೆ, ಡಿಸ್ಟಿಲರಿ ಪತ್ರ ಬರ್ತಾರೆ, ಆದರೆ ಸರ್ಕಾರ ಯಾಕೆ ಖರೀದಿ ಮಾಡಬಾರ್ದು? ಮಾತಿದ್ರೆ ಕೇಂದ್ರ ಸರ್ಕಾರ ಕಡೆ ಬೆರಳು ಮಾಡಿ ತೋರಿಸ್ತದಲ್ಲ, ನಿಮ್ಮ ಪಾಲೇನು, ನಿಮ್ಮ ಕರ್ತವ್ಯ ಏನು?
ಈಗ ಅಲ್ಲಾದ್ರೂ ಖರೀದಿ ಮಾಡ್ತಾರೆ.
ಅಲ್ಲಿಗ
ಇವರು ಎಲ್ಲ ಒಂದು ಕಡೆ ಮಧ್ಯವರ್ತಿಗಳಿಗೆ ದಲ್ಲಾಳಿಗೆ ಅನುಕೂಲ ಆಗಲಿ ಅಂತೇಳಿ KMFಗೆ ಯಾರು ರೈತರು ಹೊಡಿತಾರಾ ನೋಡಿ. KMF ಇವ್ರು ಏನು ಪತ್ರ ಬರ್ತಾರಲ್ಲ, ರೈತರಿಂದ 1 ಕ್ವಿಂಟಲ್ ಮೆಕ್ಕೆಜೋಳ ಖರೀದಿ ಮಾಡಲ್ಲ, ಇದು ಮಧ್ಯವರ್ತಿಗಳ ದಲ್ಲಾಳಿಗಳ ಸರ್ಕಾರ.
ಅಲ್ಲಿ ಸರ್, ಈಗ ಅವರು ಸರ್ಕಾರದವ್ರು ಏನು ಹೇಳಿದ್ದಾರೆ, PKPS ಮತ್ತು APMCಗಳ ಮೂಲಕ ಡಿಸ್ಟಿಲರಿಗೆ ಸಪ್ಲೈ ಮಾಡಬೇಕು. ಈಗ ಡಿಸ್ಟಿಲರಿ ಎಥನಾಲ್ ಏನು ತಯಾರು ಮಾಡ್ತವೆ ರಾಜ್ಯದಲ್ಲಿ, ಉತ್ತರ ಕರ್ನಾಟಕದಲ್ಲಿ 5 ಡಿಸ್ಟಿಲರಿಗಳಿವೆ.
ಅದೇ ನಮ್ಮ ಹತ್ರ ಇದೆಯಲ್ಲ 24,000 ಟನ್ ಮೆಟ್ರಿಕ್ ಟನ್,
ಆ 5 ಡಿಸ್ಟಿಲರಿ 44,000 50% ಅಂದ್ರೆ 24,000 ಮೆಟ್ರಿಕ್ ಟನ್ ಅನ್ನ APMC ಮತ್ತು ಇದರಿಂದ PKPSಗಳಿಂದ ತಗೊಳ್ಳಿ ಅಂತಂದಿದ್ದಾರೆ.
ಅದೇ 24,000
PKPSಗಳಿಂದ ಈಗ ರೈತರು PKPS ಮತ್ತು APMCಗಳಿಗೆ ಅದೇ ದರದಲ್ಲಿ ಕೊಡಿ ಅಂತ ನಾವು ಆದೇಶದಲ್ಲಿ ಹೇಳಿದಾರೆ ಸರ್.
ಆಯಿತು. ಎಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಆಗಿದೆ?
ಅದೇ PKPS ಮತ್ತು APMCಗಳಿಗೆ ಕೊಡಿ ಅಂತ ಅದಾರ ಅವರು.
ಹೇಳ್ತಾರೆ ನಿಜ, ಆದರೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದಿರಾ? ಇವ್ರ ಉದ್ದೇಶ ಏನು? ರೈತರು ಬೆಳೆದಂಥ ಮೆಕ್ಕೆಜೋಳ ಎಲ್ಲ ಮಾರಾಟ ಮಾಡಿ ಮೇಲೆ ಖರೀದಿ ಕೇಂದ್ರ ಮಧ್ಯವರ್ತಿಗಳು ದಲ್ಲಾಳಿಗೆ ಅನುಕೂಲ ಆಗಲಿ ಮಾಡ್ತೀರಾ? ರಾಜ್ಯ ಸರ್ಕಾರದ ವೈಫಲ್ಯ, ಭ್ರಷ್ಟಾಚಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ, ರಾಜ್ಯ ರೈತ ಮೋರ್ಚಾ ರಾಜ್ಯದ ಉದ್ದಗಲಕ್ಕೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ಮಂಡಲಗಳಲ್ಲಿ ಹೋರಾಟ ಈಗಾಗಲೇ ಪ್ರಾರಂಭ ಆಗಿದೆ. 8ನೇ ತಾರೀಕು ಸುವರ್ಣ ಸೌಧ ಮುತ್ತಿಗೆನೂ ಸಹ ಆಗ್ತಾನೆ ರೈತ ಮೋರ್ಚಾ ನಮ್ಮ ಮತ್ತು ರಾಜ್ಯದ ಅಧ್ಯಕ್ಷ, ಎರಡೂ ಜನ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ಅಲ್ಲಿ ಪಾದಯಾತ್ರೆಗಳು ಪ್ರಾರಂಭ ಆಗುತ್ತೆ.
ಅಲ್ಲ, ಎಲ್ಲ ಮೆಕ್ಕೆಜೋಳ
ದಾವಣಗೆರೆಯಿಂದ ಹೋಗ್ತಾ ಇದ್ರಾ ಬೆಳಗಾವಿಗೆ?
ಹೌದು, ಹೋಗ್ತಾ ಇದೀವಿ.
ಅಲ್ಲ ಸರ್, ಇಲ್ಲಿಂದ ಏನು ಹೋರಾಟ?
ದಾವಣಗೆರೆಯಿಂದಲೂ ದೊಡ್ಡ ಸಂಖ್ಯೆಯಲ್ಲಿ ಬರ್ಬೇಕಂತೇಳಿ ಮತ್ತೆ ನಾವು ಸಭೆ ಮಾಡ್ತೀವಿ, ಪೂರ್ವ ಸಭೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ. ಹೋರಾಟಕ್ಕೆ ನಾವು ದಾವಣಗೆರೆ ಜಿಲ್ಲೆಯಿಂದಲೂ ಸಾಥ್ ಕೊಡ್ತೀವಿ.
ಎಲ್ಲ ಮುಗಿದಾದ್ಮೇಲೆ ಮತ್ತೆ ನೀವು ಹೋರಾಟ ಮಾಡ್ತೀರಂತ ಇನ್ನು
ಅಲ್ಲ, ದಿನೇಶ್ ಗುಂಡೂರಾವ್
ಹೇಳಿ
ಎಲ್ಲ ಮುಗಿದಾದ್ಮೇಲೆ ಮತ್ತೇನು ಹೋರಾಟ ಮಾಡ್ತೀರ? ಮೆಕ್ಕೆಜೋಳ ಎಲ್ಲ ಪೂರ್ತಿ ಎಲ್ಲ ಮಾರಾಟ ಮಾಡ್ತಾರೆ ರೈತರುಗಳಿಗೆ.
ಅಲ್ಲಪ್ಪ,
ಇನ್ನೂ ಹೋರಾಟ ಮಾಡ್ತೀರ ಅಂತಂದ್ರೆ ಹಾಗಾದ್ರೆ ಇಷ್ಟು ದಿವಸ ಮಾಡಿದ ಹೋರಾಟ ಎಲ್ಲ ವ್ಯರ್ಥ ಹಾಗಾದ್ರೆ.
ನೋಡಿ, ಭಾರತೀಯ ಜನತಾ ಪಾರ್ಟಿ ಹಂತ ಹಂತವಾಗಿ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಎಲ್ಲ ತಾಲೂಕು ಕೇಂದ್ರಗಳಲ್ಲಾಗಿದೆ, ಜಿಲ್ಲಾ ಕೇಂದ್ರಗಳಲ್ಲಾಗಿದೆ. ನಾಳೆ ಹೊಸಪೇಟೆಗೆ ನಾವು ನಮ್ಮ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ 2 ಜನ ತೆರಳ್ತಾ ಇದ್ದೀವಿ.
ಅವ್ರೇನನ್ನೋದು ರೈತರು ಮೆಕ್ಕೆಜೋಳ ಆಗಿದಾವ ಅಂತಾರ, ರೈತರ ಮಾರಿ ಮುಗಿಸ್ಯಾರ ಆಲ್ರೆಡಿ ಅಂತಾರ
ಅಲ್ಲಲ್ಲಿ ಹೇಳ್ತೀನಿ, ಅಲ್ಲ
ಇನ್ನು 8ನೇ ತಾರೀಕು 9ನೇ ತಾರೀಕು ಅಂತ ಮತ್ತೆ
ಅವ್ರು.
ನೋಡೋಣ.
ಏನು?
ಈಗ ಪ್ರಾರಂಭದಲ್ಲಿ ತಾಲೂಕು ಕೇಂದ್ರಗಳು, ಜಿಲ್ಲಾ ಕೇಂದ್ರಗಳು ಹೋರಾಟಗಳು ಆಗಿದೆ, ಹೋರಾಟ ವ್ಯರ್ಥ ಆಗಿಲ್ಲ. ನಮ್ಮ ಹೋರಾಟದ ಪ್ರತಿಫಲ Honnali Nyamathi ಅವಳಿ ತಾಲೂಕಲ್ಲಿ ಬೆಂಕಿ ಹಚ್ಚಿದ್ವಲ್ಲ, ಕಿಚ್ಚು ಹಚ್ಚಿದ ಕಿಚ್ಚು
ಅದೊಂದು ಪಾಲಕ್ ಸೊಪ್ಪು ಹಚ್ಚಿದ ಕಿಚ್ಚು.
ಮುಖ್ಯಮಂತ್ರಿಗಳಿಗೆ ಗಮನ ಸೆಳೆಯಂಗಾತು. ಸರ್ಕಾರ ಹೋರಾಟ ಮಾಡಿದ್ರೆ, ಟೈರ್ಗಳು ಬೆಂಕಿ ಹಚ್ಚಿದ್ರೆ ಈ ಸರ್ಕಾರ ಇನ್ನೂ ಕುಂಭಕರ್ಣ ವ್ಯವಸ್ಥೆಯಲ್ಲಿತ್ತು. ಸರ್ಕಾರ ಸತ್ತೋಗಿದೆ. ರೈತರಿನ್ನೂ ನಾವು ವಿನಂತಿ ಮಾಡ್ತೀವಿ, ಮೆಕ್ಕೆಜೋಳ ಖರೀದಿ ಕೇಂದ್ರ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಹೋರಾಟ ಮಾಡ್ತೀವಿ, ಕಡಿಮೆ ದರಕ್ಕೆ ಯಾರೂ ಕೊಡಬಾರ್ದು ಅಂತೇಳಿ ನಾವೆಲ್ಲ ಕಡೆ ಹೋರಾಟಗಳನ್ನು ಮಾಡಿ ವಿನಂತಿಯನ್ನು ಮಾಡಿದ್ವಿ.
ಅಲ್ಲ, ದಿನೇಶ್ ಗುಂಡೂರಾವ್ ಅವ್ರು ಹೇಳ್ತಾರೆ ಕೇಂದ್ರ ಸರ್ಕಾರ ಈ ಮೆಕ್ಕೆ.
ಏನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬ್ರೇಕ್ಫಾಸ್ಟ್ ಇವರು ಕಚ್ಚಾಡಿ, ಇವರು ಮಾಧ್ಯಮಕ್ಕೆ ಹೋಗಿ, ಇವರು ಬಡದಾಟ ಮಾಡಿ ಡೆಲ್ಲಿಗೆ ಹೋಗಿ ಪಂಚತಾರ ಹೋಟ್ಲಲ್ಲಿ ವಸತಿ ಮಾಡಿ ಫೋಟೋ ರಿಲೀಸ್ ಮಾಡ್ತಾರೆ. ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಲ್ಲ ಇದು ಪ್ರತಿಪಕ್ಷಗಳ ಆರೋಪ, BJP JDS ಅಂತ ಹೇಳ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವೇನು ಟ್ವೀಟ್ ಮಾಡಿದ್ರಿ, ಉಪಮುಖ್ಯಮಂತ್ರಿಗಳೇನು ಟ್ವೀಟ್ ವಾರ ಆಯಿತು, ರಾಜ್ಯ ಜನ ಎಲ್ಲವೂ ನೋಡಿದ್ದಾರೆ, ಮಾಧ್ಯಮದಲ್ಲಿ ವರದಿಯಾಗಿದೆ, ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ನೀವೇ ಬೆತ್ತಲೆ ಮಾಡ್ಕೊಂಡ್ಬಿಟ್ಟಿದ್ದೀರಿ ಕಾಂಗ್ರೆಸ್. ಈಗ ಆಂತರಿಕ ಕಚ್ಚಾಟ. ನಿನ್ನೆ ದಿವಸ ಜಂಟಿ ಪತ್ರಿಕಾ ಗೋಷ್ಠಿ, ಅರೆ ಮಾತಾಡಿದರೆ ಆಯಿತು, ಮುತ್ತು ಹೊಡೆದ್ರು ಹೋಯ್ತು, ಒಡೆದು ಮಡಿಕೆ ಕೂಡಲ್ಲ, ಸುಮ್ಮನೆ ತಾತ್ಕಾಲಿಕ ನಿಮ್ಮ ಜಗಳದಲ್ಲಿ ರಾಜ್ಯದ ರೈತರು ಬೀದಿ ಮೇಲೆ ಮಲಗೋ ಸ್ಥಿತಿ ಇದೆ. ನಿಮ್ಮ ಆಂತರಿಕ ಕಚ್ಚಾಟ ಇದು ಇಲ್ಲಿ ನಿಲ್ಲಲ್ಲ, ತೇಪೆ ಹಚ್ಚಿದಂಗಾಗಿದೆ. ನಾವು ಹೇಳ್ತಾ ಇದೀವಿ, ತಕ್ಷಣ ಮೆಕ್ಕೆಜೋಳ ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು, ರಾಜ್ಯ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಬೇಕಂತೇಳಿ ಒತ್ತಾಯ ಮಾಡ್ತಾ ಇದೀವಿ.
ಈ ದಾವಣಗೆರೆಯಲ್ಲೂ ಖರೀದಿ ಕೇಂದ್ರ ತೆರೆದಿಲ್ಲ ಸರ್.
ಎಲ್ಲಿ ತೆಗೆದಾರೆ? ತೆಗೆದಿಲ್ಲ. ಮುಖ್ಯಮಂತ್ರಿಗಳು KMF ಪತ್ರ ಬರ್ತಾರೆ, ಡಿಸ್ಟಿಲರಿ ಪತ್ರ ಬರ್ತಾರೆ, ಆದರೆ ಸರ್ಕಾರ ಯಾಕೆ ಖರೀದಿ ಮಾಡಬಾರ್ದು? ಮಾತಿದ್ರೆ ಕೇಂದ್ರ ಸರ್ಕಾರ ಕಡೆ ಬೆರಳು ಮಾಡಿ ತೋರಿಸ್ತದಲ್ಲ, ನಿಮ್ಮ ಪಾಲೇನು, ನಿಮ್ಮ ಕರ್ತವ್ಯ ಏನು?
ಈಗ ಅಲ್ಲಾದ್ರೂ ಖರೀದಿ ಮಾಡ್ತಾರೆ ಅಲ್ಲಿಗ
ಇವರು ಎಲ್ಲ ಒಂದು ಕಡೆ ಮಧ್ಯವರ್ತಿಗಳಿಗೆ ದಲ್ಲಾಳಿಗೆ ಅನುಕೂಲ ಆಗಲಿ ಅಂತೇಳಿ KMFಗೆ ಯಾರು ರೈತರು ಹೊಡಿತಾರಾ ನೋಡಿ. KMF ಇವ್ರು ಏನು ಪತ್ರ ಬರ್ತಾರಲ್ಲ, ರೈತರಿಂದ 1 ಕ್ವಿಂಟಲ್ ಮೆಕ್ಕೆಜೋಳ ಖರೀದಿ ಮಾಡಲ್ಲ, ಇದು ಮಧ್ಯವರ್ತಿಗಳ ದಲ್ಲಾಳಿಗಳ ಸರ್ಕಾರ.
ಅಲ್ಲ ಸರ್, ಈಗ ಅವರು ಸರ್ಕಾರದವ್ರು ಏನು ಹೇಳಿದಾರೆ, PKPS ಮತ್ತು APMCಗಳ ಮೂಲಕ ಡಿಸ್ಟಿಲರಿಗೆ ಸಪ್ಲೈ ಮಾಡಬೇಕು. ಈಗ ಡಿಸ್ಟಿಲರಿ ಎಥನಾಲ್ ಏನು ತಯಾರು ಮಾಡ್ತವೆ ರಾಜ್ಯದಲ್ಲಿ, ಉತ್ತರ ಕರ್ನಾಟಕದಲ್ಲಿ 5 ಡಿಸ್ಟಿಲರಿಗಳಿವೆ.
ಅದೇ ನಮ್ಮ ಹತ್ರ ಇದೆಯಲ್ಲ 24,000 ಟನ್ ಮೆಟ್ರಿಕ್ ಟನ್,
ಆ 5 ಡಿಸ್ಟಿಲರಿ 44,000 ಶೇಕಡ 50ರಷ್ಟು ಅಂದ್ರೆ 24,000 ಮೆಟ್ರಿಕ್ ಟನ್ ಅನ್ನ APMC ಮತ್ತು ಇದರಿಂದ PKPSಗಳಿಂದ ತಗೊಳ್ಳಿ ಅಂತಂದಿದ್ದಾರೆ.
ಅದೇ 24,000
PKPSಗಳಿಂದ ಈಗ ರೈತರು PKPS ಮತ್ತು APMCಗಳಿಗೆ ಅದೇ ದರದಲ್ಲಿ ಕೊಡಿ ಅಂತ ಏನೋ ಆದೇಶದಲ್ಲಿ ಹೇಳಿದಾರಂತ ಇದರಿಂದ
ಆಯಿತು. ಎಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಆಗಿದೆ
ಅದೇ PKPS ಮತ್ತು APMCಗಳಿಗೆ ಕೊಡಿ ಅಂತ ಅದಾರ ಅವರು.
ಹೇಳ್ತಾರೆ ನಿಜ, ಆದರೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದಿರಾ? ಇವ್ರ ಉದ್ದೇಶ ಏನು? ರೈತರು ಬೆಳೆದಂಥ ಮೆಕ್ಕೆಜೋಳ ಎಲ್ಲ ಮಾರಾಟ ಮಾಡಿ ಮೇಲೆ ಖರೀದಿ ಕೇಂದ್ರ ಮಧ್ಯವರ್ತಿಗಳು ದಲ್ಲಾಳಿಗೆ ಅನುಕೂಲ ಆಗಲಿ ಮಾಡ್ತೀರಾ? ರಾಜ್ಯ ಸರ್ಕಾರದ ವೈಫಲ್ಯ, ಭ್ರಷ್ಟಾಚಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ, ರಾಜ್ಯ ರೈತ ಮೋರ್ಚಾ ರಾಜ್ಯದ ಉದ್ದಗಲಕ್ಕೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ಮಂಡಲಗಳಲ್ಲಿ ಹೋರಾಟ ಈಗಾಗಲೇ ಪ್ರಾರಂಭ ಆಗಿದೆ. 8ನೇ ತಾರೀಕು ಸುವರ್ಣ ಸೌಧ ಮುತ್ತಿಗೆನೂ ಸಹ ಆಗ್ತಾನೆ ರೈತ ಮೋರ್ಚಾ ನಮ್ಮ ಮತ್ತು ರಾಜ್ಯದ ಅಧ್ಯಕ್ಷ, 2 ಜನ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ಅಲ್ಲಿ ಪಾದಯಾತ್ರೆಗಳು ಪ್ರಾರಂಭ ಆಗುತ್ತೆ.
ಎಲ್ಲ ಮೆಕ್ಕೆಜೋಳ
ದಾವಣಗೆರೆಯಿಂದ ಇದ್ರ ಬೆಳಗಾವಿಗೆ?
ಹೌದು, ಹೋಗ್ತಾ ಇದೀವಿ.
ಅಲ್ಲ ಸರ್, ಇಲ್ಲಿಂದ ಏನು ಹೋರಾಟ?
ದಾವಣಗೆರೆಯಿಂದಲೂ ದೊಡ್ಡ ಸಂಖ್ಯೆಯಲ್ಲಿ ಬರ್ಬೇಕಂತೇಳಿ ಮತ್ತೆ ನಾವು ಸಭೆ ಮಾಡ್ತೀವಿ, ಪೂರ್ವ ಸಭೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ. ಹೋರಾಟಕ್ಕೆ ನಾವು ದಾವಣಗೆರೆ ಜಿಲ್ಲೆಯಿಂದಲೂ ಸಾಥ್ ಕೊಡ್ತೀವಿ.
ಎಲ್ಲ ಮುಗಿದಾದ್ಮೇಲೆ ಮತ್ತೆ ನೀವು ಹೋರಾಟ ಮಾಡ್ತೀರ ಅಂತ ಇನ್ನು
ಅಲ್ಲ, ದಿನೇಶ್ ಗುಂಡ್ರು
ಹೇಳಿ
ಎಲ್ಲ ಮುಗಿದಾದ್ಮೇಲೆ ಮತ್ತೇನು ಹೋರಾಟ ಮಾಡ್ತೀರ? ಮೆಕ್ಕೆಜೋಳ ಎಲ್ಲ ಪೂರ್ತಿ ಎಲ್ಲ ಮಾರಾಟ ಮಾಡ್ತಾರೆ ರೈತರುಗಳಿಗೆ.
ಅಲ್ಲಪ್ಪ,
ಇನ್ನೂ ಹೋರಾಟ ಮಾಡ್ತೀರ ಅಂತ ಹಾಗಾದ್ರೆ ಇಷ್ಟು ದಿವಸ ಮಾಡಿದ ಹೋರಾಟ ಎಲ್ಲ ವ್ಯರ್ಥ ಹಾಗಾದ್ರೆ.
ನೋಡಿ, ಭಾರತೀಯ ಜನತಾ ಪಾರ್ಟಿ ಹಂತ ಹಂತವಾಗಿ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಎಲ್ಲ ತಾಲೂಕು ಕೇಂದ್ರಗಳಲ್ಲಾಗಿದೆ, ಜಿಲ್ಲಾ ಕೇಂದ್ರಗಳಲ್ಲಾಗಿದೆ. ನಾಳೆ ಹೊಸಪೇಟೆಗೆ ನಾವು ನಮ್ಮ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ 2 ಜನ ತೆರಳ್ತಾ ಇದ್ದೀವಿ.
ಅವ್ರೇನನ್ನೋದು ರೈತರು ಮೆಕ್ಕೆಜೋಳ ಆಗಿದಾವ ಅಂತಾರ, ರೈತರ ಮಾರಿ ಮುಗಿಸ್ಯಾರ ಆಲ್ರೆಡಿ ಅಂತಾರ
ಅಲ್ಲಲ್ಲಿ ಹೇಳ್ತೀನಿ, ಅಲ್ಲ
ಈಗ ಇದು 8ನೇ ತಾರೀಕು 9ನೇ ತಾರೀಕು ಅಂತ ಮತ್ತೆ
ಅವ್ರು.
ನೋಡೋಣ.
ನೀವೇನು.
ಈಗ ಪ್ರಾರಂಭದಲ್ಲಿ ತಾಲೂಕು ಕೇಂದ್ರಗಳು, ಜಿಲ್ಲಾ ಕೇಂದ್ರಗಳು ಹೋರಾಟಗಳು ಆಗಿದೆ, ಹೋರಾಟ ವ್ಯರ್ಥ ಆಗಿಲ್ಲ. ನಮ್ಮ ಹೋರಾಟದ ಪ್ರತಿಫಲ Honnali Nyamathi ಅವಳಿ ತಾಲೂಕಲ್ಲಿ ಬೆಂಕಿ ಹಚ್ಚಿದ್ವಲ್ಲ, ಕಿಚ್ಚು ಹಚ್ಚಿದ ಕಿಚ್ಚು
ಅದು ಪಾಲಕ್ ಸೊಪ್ಪು ಹೆಚ್ಚಿದ ಕಿಚ್ಚು.
ಮುಖ್ಯಮಂತ್ರಿಗಳಿಗೆ ಗಮನ ಸೆಳೆಯಂಗಾತು. ಸರ್ಕಾರ ಹೋರಾಟ ಮಾಡಿದ್ರೆ, ಟೈರ್ಗಳು ಬೆಂಕಿ ಹಚ್ಚಿದ್ರೆ ಈ ಸರ್ಕಾರ ಇನ್ನೂ ಕುಂಭಕರ್ಣ ವ್ಯವಸ್ಥೆಯಲ್ಲಿತ್ತು. ಸರ್ಕಾರ ಸತ್ತೋಗಿದೆ. ರೈತರಿನ್ನೂ ನಾವು ವಿನಂತಿ ಮಾಡ್ತೀವಿ, ಮೆಕ್ಕೆಜೋಳ ಖರೀದಿ ಕೇಂದ್ರ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಹೋರಾಟ ಮಾಡ್ತೀವಿ, ಕಡಿಮೆ ದರಕ್ಕೆ ಯಾರೂ ಕೊಡಬಾರ್ದು ಅಂತೇಳಿ ನಾವೆಲ್ಲ ಕಡೆ ಹೋರಾಟಗಳನ್ನು ಮಾಡಿ ವಿನಂತಿಯನ್ನು ಮಾಡಿದ್ವಿ.
ಇಲ್ಲ, ದಿನೇಶ್ ಗುಂಡೂರಾವ್ ಅವ್ರು ಹೇಳ್ತಾರೆ ಕೇಂದ್ರ ಸರ್ಕಾರ ಈ ಮೆಕ್ಕೆ.